ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪವಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಸಂಶಯ ಪಡ್ತಾ ಇದ್ದೀರಾ? ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕೋದಕ್ಕೆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ. ತಲೆ ಇರೋರೇ ಕಲಿಯುಗ, ತಲೆ ತೆಗೆಯೋರೇ ಕಲಿಯುಗ, ತಲೆ ಹೊಡೆಯೋರೇ ಕಲಿಯುಗ. ಅಂದಾಗ ಆ ದೇವರು ಹುಟ್ಟೋದಂದ್ರೆ ಏನು? ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೆ ಏನು? ಸಾಧ್ಯವೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತು ಬಹುತಿ ಭಿಕ್ಷಾಂದೆ ಅಂತ ಭಿಕ್ಷೆ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಓಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೀವಿ, ಇಲ್ಲ ಸಲ್ಲದ ಕಥೆಗಳು ಕಟ್ತೀವಿ. ತಿಲ್ಲ ಕಂದ ಕೊಡ್ತೀವಿ, ಕುಡಿಯಾಕ ಹೆಂಡಾನು ಕೊಡ್ತೀವಿ. ಪ್ರಸಂಗ ಬಿದ್ರ ನಿಮ್ ಮಗಲಾಗ ಮಲ್ಕೊಳಕ್ ಒಂದು ಹೆಣ್ಣು ಕೊಡ್ತೀವಿ. ಹಂಗಾರ ಮಾಡಿ ಹಾಕ್ತಿರ್ತಾರೆ. ಆಮೇಲೆ ಒಂದಲ್ಲ ಎರಡಲ್ಲ, ಆಯ್ತಾಯ್ತಾಯ್ತಾಯ್ತಾಯ್ತಾಯ್ತು ಆಯ್ತು ವರ್ಷ ಗುಮ್ತೀವಿ, ಗುಮ್ಮಿಸ್ಕೊಳ್ಳಾಕ ಬೇಕು. ಇದು ನಾವು ಹಾಕೋ ರಾಜಕೀಯ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ. ಅರ್ಥ ಆದ್ರೂ ಪಕ್ಕದಲ್ಲಿರೋ ಹೇಳಲ್ಲ. ಹೇಳಿದ್ರು ತಿಳ್ಕೊಳ್ಳೋ ಬುದ್ಧಿನೂ ಅವನ ಹತ್ರ ಇರಲ್ಲ. ಯಾಕಂದ್ರೆ ಎಲ್ಲಾರು ಬಿಜಿ. ನಮ್ದು ನಮಗ ಹೆಚ್ಚಾಗೈತಿ, ಊರ್ದಲ್ಲಿ ತೊಳಿನ್ರಪ್ಪ. ಏಯ್, ನೀವು ಬದಲಾಗಲ್ಲ. ಬದಲಾಗೋದಕ್ಕೆ ನಮ್ಮಂತವ್ರು ಬಿಡಂಗಿಲ್ಲ, ಬಿಡೋದಕ್ಕೆ ಚಾನ್ಸ್ ಇಲ್ಲ. ಅಷ್ಟ್ರಲ್ಲಿ ಒಬ್ಬ ಪಾನ್ ಶಾಪ್ ಹಾಕ್ದವನು ಬೆಳಕಾಗೋದ್ರೊಳಗೆ ನೂರಿದ್ದು ಇನ್ನೂರು ಆಗ್ಬೇಕಂತ ಆಸೆ ಪಡ್ತಾನೆ. ನಾವ್ ಆಸೆ ಪಡೋತಪ್ಪ, ಭೂಮಿ ಮೇಲೆ ಬೀಜ ಬಿತ್ತಿದ ರೈತ ಒಂದ್ ತೆನೆಗೆ ಆಸೆ ಪಡ್ತಾನೆ. ಏ, ಚುನಾವಣೆಯಲ್ಲಿ ಇದೇ ನಿಮ್ಮ ಮುಸುಡಿನ ನಂಬಿಕೊಂಡು ಓಟಿಗೆ ಸಾವಿರ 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 ಹಾಕ್ಸಿದ್ರಲ್ಲ, ಹೆಂಗ ತೆಗಿಬೇಕ್ರಪ್ಪ, ಹೆಂಗ ತೆಗಿಬೇಕು? ಭೂಮಿ ಮೇಲೆ ಬೀಜ ಬಿತ್ತಿದೀವಿ ಅಂದ್ಮೇಲೆ ಭೂಮಿ ಮೇಲೆ ತಕ್ಕೊಳ್ಳಾಕ ಬೇಕು. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನೀವ ಮುಚ್ಚಬೇಕು. ತಲೆ ಹೊಡೆದಾದ್ರೂ ತೆಗಿತೀವಿ, ತಲೆ ಜಜ್ಜಾದ್ರೂ ತೆಗಿತೀವಿ, ಒಟ್ಟಿನಲ್ಲಿ ಹಿಂದ್ ಬಿದ್ದಿರೋ ಬೋಕ್ ಮುಚ್ಕೋಬೇಕು ಅಷ್ಟೇ. ಒಂದು ಕುರಿಯ ಬೆಲೆ ಇಪ್ಪತ್ತು ಸಾವಿರ, ಒಂದು ಕತ್ತೆಯ ಬೆಲೆ ಹದಿನೈದು ಸಾವಿರ, ಒಂದು ಜಾತಿಯ ನಾಯಿ ಬೆಲೆ ಹತ್ತು ಸಾವಿರ, ನಿನ್ನ ಒಂದೇ ಒಂದು ಮತದ ಬೆಲೆ ಒಂದೇ ಒಂದು ಸಾವಿರ. ಅಂದ್ರೆ ಇದು ಐದು ವರ್ಷದ ರಾಜಕೀಯ. ಐದು ವರ್ಷಕ್ಕೆ ಹದಿನೆಂಟುನೂರ ಇಪ್ಪತ್ತೈದು ದಿನಗಳು ಮಾತ್ರ. ಅಂದ್ರೆ ಹದಿನೆಂಟುನೂರ ಇಪ್ಪತ್ತೈದು ದಿನಗಳು ಬಾಗ್ಲೆ ಹೊಡೆದು ನೋಡಿದ್ರೆ ನಿಂದೊಂದು ದಿನದ ಪೇಮೆಂಟು ಅಂದ್ರೆ ಒಂದ್ ಸಾವಿರ ರೂಪಾಯಿ, ನಿಂದೊಂದು ದಿನದ ಪೇಮೆಂಟು ಬರೀ ಐವತ್ನಾಲ್ಕು ಪೈಸೆ ಮಾತ್ರ. ಒಬ್ಬ ಭಿಕ್ಷುಕ ಇವತ್ತೇನು ಇಲ್ಲ ಅಂದ್ರೆ ಎರಡ್ನೂರು ಸಂಪಾದನೆ ಮಾಡ್ತಾನೆ. ಏ ತಮ್ಮ, ಆ ಭಿಕ್ಷುಕನಿಗಿರೋ ಬೆಲೆ ನಿನಗಿಲ್ಲಲ್ಲೋ ತಮ್ಮ. ನಾ ಮಾತಾಡೋದು ಸ್ವಲ್ಪ ಬಿರುಸನಿಸ್ತೈತಿ, ಆದ್ರ ಅದ್ಯಾವತ್ತಿದ್ರು ಕರೇನ ಇರ್ತೈತಿ. ಇರಾಕ ಬೇಕು. ದುಡ್ಡಿನ್ಯಾಗ ದೊಡ್ಡವ ಈ ಜೈರಾಜ್, ಸೊಕ್ಕಿನ್ಯಾಗ ದೊಡ್ಡವ ಈ ಜೈರಾಜ್, ದೌಲತ್ನ್ಯಾಗ ದೊಡ್ಡವ ಈ ಜೈರಾಜ್. ಹುಟ್ಟುವಾಗ ತಾಯಿ ಗರ್ಭದಿಂದ ಹೊರಗೆ ಬರಬೇಕಾದ್ರೆ ಜಯಾನ ಮುಂದಿಟ್ಕೊಂಡು ಹುಟ್ಟಿದವನೇ ಈ ಜೈರಾಜ್. ಇಂಥ ಜೈರಾಜನಿಗೆ ಬಟ್ ಮಾಡ್ತೀಯೇನೋ ಗುರ್ಲಿ. ಚಿತ್ ಸತ್ ಮೂರ್ತಿಗಳೇ ಚಿತ್ ಮೇಲಾಗಿ ಮಲಗಿರುವಾಗ ಎಕ್ಕೋ ಚಿತ್ ಒಬ್ಬ ಬಡ ಬಿಕಾರಿ ಗುರ್ಲಿಂಗ ಈ ಜೈರಾಜನ ನಿದ್ರೆ ಕೆಡಿಸ್ತಾನ ಅಂದ್ರೆ ನೋಡ್ಕೊಂಡಿರೋದಕ್ಕೆ ನಂದು ತಲೆ ಕೆಟ್ಟಿದೀಯಾ? ಏ ಗುರ್ಲಿಂಗ, ಬೆನ್ನಿಂದ ಇಬ್ಬರು ಜನ ಅಣ್ಣ ತಮ್ಮಂದಿರಿದಾರಂತ ತುಂಬಾ ಹಾರಾಡ್ದಕ್ ಹೋಗ್ಬೇಡ. ಹಾರಾಡ್ದವರೆಲ್ಲ ತೂರಾಡ್ಕೊಂಡು ಈ ಜೈರಾಜನ ಪಾದದಡಿಯಲ್ಲಿ ಬಿದ್ದೋಗಿದ್ದಾರೆ. जलते उसको आग कहते हैं, बुझते उसको राख कहते हैं। जयराज निकला तो अंडरवर्ल्ड डॉन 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 कहते हैं। ಅತ್ತು ಅತ್ತು ಈ ಜೈರಾಜ್. ಈ ಊರ್ ಜನರ ಕಣ್ಣಿಗೆ ಮಣ್ಣೆರಚಿ ಇದೇ ಊರಲ್ಲಿ ಒಂದು ಫ್ಯಾಕ್ಟ್ರಿ ಕಟ್ಟಿಸ್ತಾ ಇದ್ದೀನಿ. ಯಾವ ಫ್ಯಾಕ್ಟ್ರಿ ಹೇಳು? Sugar factory. ಹೆಸರಿಗೆ ಮಾತ್ರ ಸುಗರ್ ಫ್ಯಾಕ್ಟ್ರಿ, ಒಳಗಡೆ ತಯಾರಾಗೋದು ಸಾರಾಯಿ ಬಾಟ್ಲಿ. ಊರ್ ಜನರಿಗೆ ಉದ್ಯೋಗ ಕೊಡ್ತೇನೆಂದು ಹೇಳಿ ನನ್ ಕೆಲಸ ನಾನ್ ಮಾಡ್ಕೊಳ್ತಾ ಇದ್ದೀನಿ.
ಇದಕ್ಕೆ ಅವನಾದ್ರೂ ಅಡ್ಡಿ ಬಂದ್ರೆ ನಿಂತ ಜಾಗದಲ್ಲಿ ಅಡ್ಡ ತಿಡ್ಡವಾಗಿ ಕತ್ತರಿಸಿ ಹಾಕ್ಬಿಡ್ತೀನಿ. ಈ ಜಯರಾಜ ಕಣ್ಣಿಟ್ಟಿರೋ ಹೆಣ್ಣಾಗ್ಲಿ ಹೊಣ್ಣಾಗ್ಲಿ ಮಣ್ಣಾಗ್ಲಿ ಅಷ್ಟೊಂದು ಸಲೀಸವಾಗಿ ಬಿಟ್ಟು ಕೊಟ್ಟವನಲ್ಲ ಈ ಜಯರಾಜ್. ಏ ಕುತ್ತಾಕಿ ಅವನ, ನಾನ್ ಟ್ರೈನಿಂಗ್ ತಗೊಂಡು ವಿಲನ್ ಆದವನಲ್ಲ ಕಾನು, ಹುಟ್ಟುವಾಗ ವಿಲನ್ ಅಂತ ಹುಟ್ಟವನು. ಅಲ್ಲ, ಈ ಹಲಕಟ್ಟ ಶೆಟ್ಟಿ ಒಂದು ಎಲ್ಲಿ ಹಾಳಾಗೋಗಿರ್ತಾನೋ ಏನೋ. ಟೈಮ್ ಸರಿಯಾಗಿ ಬರಂಗಿಲ್ಲ, ನನಗೆ ಬೇಕಾದಾಗ ಮನ್ಯಾಗ ಇರಂಗಿಲ್ಲ. ಬರ್ಲ ನನ್ನ ಮಗ ಇವತ್ತ.
ಯಪ್ಪ ನಮಸ್ಕಾರ.
ಹಿಂಗ್ಯಾಕೋ?
ಗುಮ್ಮಿ ಕಳಿಸ್ಯಾರಿ,
ಏ ಬಾಳ ಬೆಗ್ಗ ಬೇಡ, ಹಿಂದ ನಿತ್ತವ್ ಸರಿ ಇಲ್ಲ ಅಲ್ಲಿ.
ಗುಮ್ಮಿ ಕಳಿಸಿರಿ.
ಯಾರಲ್ಲಿ?
ಅದ ರೀ ಅಪ್ಪ, ನಾವೀಗ ಶುಗರ್ ಫ್ಯಾಕ್ಟ್ರಿ ಮಾಡ್ತೇವೆ ಅಂತೇಳಿ ಎಲ್ಲಾರ್ಗಿ ರೊಕ್ಕ ಕೊಟ್ ಕೊಟ್ಟು ಆಸ್ತಿ ತೊಳತಿದ್ದೇವಲ್ರಿ. ಆ ನೋನ ಅರ್ಜುನದಾನಲ್ರಿ, ಭಾಳ ಬೆರ್ಕಿ ಇರ್ಬೇಕಾರಿ.
ಏನ್ ಏನಂತಿದ್ದಲ್ಲಿ?
ನಾ ಹೇಳಿದ್ರೆ ಒಟ್ಟ ಕೇಳಿಲ್ರಿ. ಒಟ್ಟ ಏನ್ ಕೇಳು, ಏ ಮಗನ ನೀ ಎಷ್ಟ್ ಹಾರಿ ಆದ್ರೆ ನಿನಗೆ ಆಸ್ತಿ ಕೊಡ ಅಂತ ಹೇಳ್ಬಿಟ್ಟಾನ ಸ್ವಚ್ಛ.
ಅಷ್ಟು ಸೊಕ್ಕೆಲ್ಲೇ ನನ್ನ ಮಗ್ಗ.
ಹೌದ್ರಿ,
ಶೆಟ್ಟಿ, ಹೋತಿ ಕಟ ಎಲ್ಲಿ ಮಠ ಓಡ್ತದ?
ಅದರ್ರಿ ಬೇಲಿತನ
ಹಕ್ಕಿ ಎಲ್ಲಿ ಮಠ ಹಾರ್ತದ?
ರೆಕ್ಕ್ಯಾಗಿನ ತಾಕತ್ ಮೀರುತನ.
ಹಾರಾಡ್ಲಿ ಹಾರಾಡ್ಲಿ ಬಿಡ. ಶೆಟ್ಟಿ, ಮೊದಲು ಮಾತಿನಿಂದ ಮಾತಾಡಿ ನೋಡೋಣ. ಒಪ್ಕೊಂಡ್ರೆ ವ್ಯವಹಾರ ಮಾಡೋಣ, ಒಪ್ಕೊಳ್ದಿದ್ರೆ ಇದ್ದೇ ಇದೆಯಲ್ಲ ದಂಡಂ ದಂಡಗ.
ನಾನು ಹೇಳೇನ್ರಿ, ನೋಡಪ್ಪ ಎಲ್ಲಾರ್ಗಿ ನಾಲ್ಕೈದು ಲಕ್ಷ ಕೊಡ್ತೇವಿ, ನಿನಗೊಂದು ಹತ್ತು ಲಕ್ಷ ಕೊಡ್ತೇವೆ ಅಂದ್ರು ಕೇಳಿಲ್ಲ. ಲೇ ಶೆಟ್ಟಿ ಮಗನ, ನಿನ್ ತಿಂಡಿನ ಬಾಳ ಐತೆ, ನಿಮ್ಮ ಸಾವುಕಾರ ಹೋಗಿ ಭೇಟಿ ಹಾಕಣಂದ ಮಗ.
ಅಷ್ಟು ಸೊಕ್ಕೆಲ್ಲ ನನ್ನ ಮಗ್ಗ. ಶೆಟ್ಟಿ, ನಾಲ್ಕು ಅಕ್ಷರ ಕಲ್ತಿನ ಅಂದ ಅಂದ ಮಾತ್ರಕ್ಕೆ ಇಡೀ ಊರನ್ನೇ ಆಳ್ತೀನಿ ಅನ್ನೋ ಕನಸು ಕಾಣ್ತಾ ಇದ್ದಾನ. ಅದು ಈ ಜಯರಾಜನ ಊರಾಗ. ಬರ್ಲಿ, ಆ ನನ್ನ ಮಗಗೆ ಸರಿಯಾಗಿ ಉತ್ತರ ನಾನು ಕೊಟ್ಟು ಕಳಿಸ್ತೀನಿ, ನೀನು ಮೂರು ಮುಚ್ಕೊಂಡ.
ಸಕಲ ಅಟ್ಟಕ ಸುಮಾಲಿಲ್ರಿ, ಅಟ್ಟಕ್ಕೆ ಸುಮಾಗಲಿಲ್ಲ.
ಮತ್ತೇನಂತಿದ್ದಲೇ?
ಹಿಡಿದು ಜಾಡಿಸ್ತಾನ ಒದಿತಾನ ಒದ್ದ. ಲೇ ಲುಚ್ಚ ನನ್ನ ಮಗನ, ಲೇ ಹಲ್ಕ ನನ್ನ ಮಗನ, ಏ ಚಪ್ಪರ.
ಏ ಅಲ್ಲ, ಬೇಯೋದು ಬೇಯ್ತಿ ಸೀದಾ ನನಗ ಬೇಯ, ಮತ್ತೊಬ್ಬರ ಹೆಸರು ಹೇಳಿ ಬೇಡ.
ನಾ ನಾ ಬೇಯ್ದಿಲ್ರಿ.
ಏ ಆ ನನ್ನ ಮಗ ಬರ್ಲಿ, ಅವಂಗ ಸರಿಯಾದ ಉತ್ತರ ನಾನು ಕೊಟ್ಟು ಕಳಿಸ್ತೀನಿ.
ಶೆಟ್ಟಿ,
ಓರೇಪ್ಪ.
ಆಗ್ಲೇ ಏನೋ ಹೇಳ್ತಾ ಇದ್ಯಲ್ಲ, ಅವನ್ ಯಾವನೋ ಗುರುಲಿಂಗನ ತಮ್ಮ
ಹಾ ಹಾ ಅವನ ರೀ ಮಧ್ಯಮ ಪಾಂಡವ ಅರ್ಜುನ.
ಅರ್ಜುನ, ಇವನ ಏನವ?
ಇವನ ಇವನರಿ.
ನಾನೇನೋ ನೀನ್ ಹೇಳಿದ್ದನ್ನು ತಿಳ್ಕೊಂಡು ನನ್ಕಿಂತ ಗಟ್ಟಿ ಮಸ್ತಾಗಿ ಇರ್ಬೇಕಂತ ಅನ್ಕೊಂಡಿದ್ದೆ. ಇವನ್ ನೋಡಿದ್ರೆ ಏನೋ.
ಏ ಆದ್ರೂ ಭಾಳ ಬಿರುಸ್ತಾನ್ರಿ.
ಮತ್ತೆ ನಮ್ ಶೆಟ್ರು ಆಸ್ತಿ ಬರ್ಸ್ಕೊಳಕ್ ಬಂದಾಗ ಬಾಳ ಬಾಳ ಹಾರಾಡಿದಿ ಅಂತ ಯಾಕ ಸಣ್ಣಂಗೆ ಕಡ್ಯಾಕತ್ತೇನ?
ಕಂಡು ಕಂಡವ್ರ ಹೊಲಕ್ಕ ನೀ ಬೇಲಿ ಹಾಕಾಕತ್ತಿ ಅಂತ ಯಾಕ ನಿಂದೇನ ಸಣ್ಣಗ ನೂಸಾಕತೈತೇನ?
ಏಯ್, ಈ ಜಯರಾಜ ಕಣ್ಣಿಟ್ಟರು ಹೆಣ್ಣಾಗ್ಲಿ ಹೊಣ್ಣಾಗ್ಲಿ ಮಣ್ಣಾಗ್ಲಿ ಅಷ್ಟೊಂದು ಸಲೀಸವಾಗಿ ಬಿಟ್ಟು ಕೊಟ್ಟು ಜಾತಿಗೆ ಸೇರಿದವನಲ್ಲ ಈ ಜಯರಾಜ್. ಇಡೀ ಊರ್ಗೂರೇ ಒಪ್ಕೊಂಡು ತಮ್ಮ ಜಮೀನನ್ನು ಬಿಟ್ಟು ಕೊಟ್ಟಿರುವಾಗ ಇನ್ನು ನಿನ್ನ ಮೂರು ಎಕರೆ ಜಮೀನು ನನಗೆ ಯಾವ ಲೆಕ್ಕಲೆ?
ಶೆಟ್ಟಿ,
ಓರಪ್ಪ,
ಒಂದು ಆಸ್ತಿ ಒಳಗ ಪಾಲು ಸಿಗಬೇಕಂದ್ರ ಯಾರ್ಯಾರಿಗೆ ಹಕ್ಕಿರ್ತೈತಿ?
ಅಪ್ಪ ಹುಟ್ಟಿದ ಮಕ್ಕಳಿಗ್ರಿ.
ಹಂಗಂದ್ರ ನಿಮ್ಮ ಗೌಡನ ನಮ್ಮ ಅಪ್ಪ ಹುಟ್ಟ್ಯಾನ?
ಏ ಅದ ವಿಚಾರ ಮಾಡ್ಬೇಕ್ರಿ, ವಿಚಾರ ಮಾಡೋಣ್ರಿ.
ಹೌದಪ್ಪ, ನಾ ನಿಮ್ಮಪ್ಪಂದ ಬಡದು ಹುಟ್ಟೇನೆ, ಬಿಟ್ಟು ಕೊಟ್ಟು ಬಿಡು ನನಗೆ ಆಸ್ತಿನ.
ಮಿಸ್ಟರ್ ಜಯರಾಜ್, ಕಂಡು ಕಂಡವರೆಲ್ಲ ಬಂದ ನಿಮ್ಮ ಅಪ್ಪಗ ಹುಟ್ಟಿನಂದ್ರ ಬಿಟ್ಟು ಕೊಡಾಕ ನಂದೇನ ತಲಿ ಕಟ್ಟಿಲ್ಲ. ಪವಿತ್ರವಾದ ತಾಳಿಯನ್ನು ಕಟ್ಕೊಂಡವಳು ನನ್ನ ತಾಯಿ ಮಾತ್ರ. ನಿಮ್ಮವ್ವ ಎಲ್ಲರ ಮಜಾ ಮಾಡಕ್ ನಮ್ಮ ಅಪ್ಪನ ಜೋಡಿ.
ನೋಡ, ನಿನ್ನ ಒಣ ಪುರಾಣ ನನಗೆ ಬೇಕಾಗಿಲ್ಲ. ನಾನೇನಿದ್ರು ವ್ಯವಹಾರಸ್ಥ, ಕುತ್ಕೊಂಡು ಮಾತಾಡಿದ್ರೆ ನಿನಗೂ ಒಳ್ಳೇದು ನನಗೂ ಒಳ್ಳೇದು. ನೋಡೋ, ಊರ್ ಜನರಿಗೆ ಎಕರೆಗೆ ಇಪ್ಪತ್ತು ಲಕ್ಷ ಕೊಟ್ಟಿದ್ದೀವಿ, ಇನ್ನು ನಿನ್ನ ಮೂರು ಎಕರೆ ಜಮೀನಿಗೆ ಎಕರೆಗೆ ನಲ್ವತ್ತು ಲಕ್ಷ ಕೊಡ್ತೀನಿ, ಬಿಟ್ಟು ಕೊಟ್ಬಿಡು.
ಇಲ್ಲಿ ನೋಡ್ರಿ ಸಕರ, ಒಂದ್ ಎಕರೆಕ್ ನಲ್ವತ್ತು ಲಕ್ಷ ಅಂದ್ರ ಏಟಾತ? ಮೂರು ಎಕರೆಕ್ ಒಂದು ಕೋಟಿದ ಇಪ್ಪತ್ತು ಲಕ್ಷ. ಅಟ್ಟ ಯಾಕ ಮೇಲಾಗಿ ನಿಮ್ಮ ತಮ್ಮ ಶಂಕರ್ ಒಂದು ಸರ್ಕಾರಿ ನೌಕರಿ ಹಚ್ತೀವಿ ಯಾಕ್ರಿದಾರ? ಹಾ, ಮತ್ ನೋಡಕ್ ನೀನು ಒಳ್ಳೆ ಮಸ್ತ್ ಅದಿ, ಸುಮ್ಮನೆ ನಿನಗೊಂದು ಫಿಗರ್ ಕೊಡ್ತೇವೆ.
ಹೆಂಡ ಹೆಣಕ್ಕೋಸ್ಕರ ಪವಿತ್ರವಾದ ಭೂಮಿ ಮಾರ್ಕೊಳಕ ನಾವೇನು ನಿಮ್ಮ ಗೌಡನಂಗ ಕಚ್ಚರಿಕಲ್ಲ.
ಏ ಮಾನ್ಯ ಹೊಲಿಗೆ ಹಾಕ್ಯಾವ್ರಿ. ಹ್ಞೂ ಹೊಲಿಗೆ ಹಾಕ್ಯಾವ್ರಿ.
ನೋಡೋ, ತುಂಬಾ ನಿಗರಾಡೋದಕ್ಕೆ ಹೋಗ್ಬೇಡ, ಬಿಟ್ಕೊಟ್ಬಿಡು.
ಬಿಟ್ಟು ಕೊಡ ಅಂದ ತಕ್ಷಣ ಬಿಟ್ಟು ಕೊಡಕ್ ನಾನೇನ್ ಹೇಳಿ ಅಲ್ಲ. ಗಂಡು ಮೆಟ್ಟಿದ ನಾಡಲ್ಲಿ ಹುಟ್ಟಿದ ರೈತ ಅದೀನಿ.
ಏಯ್, ಯಾಕೋ ರೈತ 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 ಅಂತ ಸಾಯ್ತಾ ಇದೀಯಾ? ನಿನ್ನಂತ ರೈತರು ನಾನು ಎಷ್ಟು ಜನ ಕಂಡಿಲ್ಲ. ಸೋಕಿಗಾಗಿ ಹೆಗಲ ಮೇಲೆ ಹಸಿರು ಶಾಲ್ ಹಾಕೊಂಡು ರಾಜಕೀಯ ಮಾಡೋ ರೈತ ಮುಖಂಡರನ್ನ ನಾನು ಬಹಳಷ್ಟು ಜನ ಕಂಡಿದ್ದೀನಿ. ಬರೀ ಮಾತೆತ್ತಿದ್ರೆ ಸಾಕು, ನಾನು ಆ ರೈತರ ಪರವಾಗಿದ್ದೀನಿ, ಈ ರೈತರ ಪರವಾಗಿದ್ದೀನಿ ಅಂತ ದೊಡ್ಡ ದೊಡ್ಡ ಭಾಷಣ ಬಿಗಿಯೋದು, ಅವಕಾಶ ಸಿಕ್ಕರೆ ದೊಡ್ಡ ಬಾಯಿ ತೆಗೆದು ನುಗ್ಗೋದು, ಇದೇ ತಾನೇ ನಿಮ್ಮಂತ ರೈತ ಮುಖಂಡರು ಮಾಡ್ತಾ ಇರೋ ಕೆಲಸ. ರೈತ ಅಂತೆ ರೈತ ಹಾಗಲ್ಲೇ.
ಮಿಸ್ಟರ್ ಜಯರಾಜ್, ಶೋಕಿಗೋಸ್ಕರ ಹಸಿರು ಟವಲ್ ಹೆಗಲ ಮೇಲೆ ಹಾಕೊಂಡು ಡೂಪ್ಲಿಕೇಟ್ ರೈತ ನಾನಲ್ಲ. ಇದ ಮಡ್ಯಾಗ ಕಬ್ಬಿನ ಗಣಿಕಿ ತುರುಕಿ, ಇದ ಮಡ್ಯಾಗ ನಾ ನೂರು ಟನ್ ಗಟ್ಲೆ ಕಬ್ಬು ಬೆಳೆಯು ದೇವ್ರಿಗೆ ಊರಾಗಿನ ಒರಿಜಿನಲ್ ರೈತ ಅದೇನೆ.
ಏಯ್ ನೋಡೋ, ಸುಮ್ಮನೆ ನನ್ನ ಪಿತ್ತ ನೆತ್ತಿಗೇರಿಸ್ಬೇಡ. ಪ್ರಸಂಗ ಬಿದ್ರ ಗಡಿ ಕಾಯೋ ಯೋಧನ ಮೇಲೆ, ಅನ್ನ ಕೊಡೋ ರೈತನ ಮೇಲೆ ಸಂಶಯ ಪಡೋ ಜನ ನಾವು.
ಏನಂದೆ? ಗಡಿ ಕಾಯೋ ಯೋಧನ್ ಮೇಲೆ, ಅನ್ನ ಕೊಡೋ ರೈತನ ಮೇಲೆ ಸಂಶಯ ಪಡ್ತೀಯ? ಕಟ್ಟುಗೊಂಡ ಹೆಂಡತಿ ಮ್ಯಾಗ ಸಂಶಯ ಪಡವನೇ. ಮಿಸ್ಟರ್ ಜಯರಾಜ್, ನಮ್ಮ ದೇಶದಾಗಿರೋ ನೂರ ಇಪ್ಪತ್ತೊಂದು ಕೋಟಿ ಭಾರತೀಯರಿಗೆ ಅನ್ನ ಹಾಕೋ ತಾಕತ್ತಿರೋದು ನನ್ನ ದೇಶದ ಅನ್ನದಾತರಿಗೆ ಮಾತ್ರ. ಮಿಸ್ಟರ್ ಜಯರಾಜ್, ನನ್ನ ದೇಶದಾಗಿರೋ ನೂರ ಇಪ್ಪತ್ತೊಂದು ಕೋಟಿ ಭಾರತೀಯರಿಗೆ ರಕ್ಷಣೆ ಕೊಡೋ ತಾಕತ್ತಿರೋದು ನನ್ನ ದೇಶದ ವೀರ ಸೈನಿಕರಿಗೆ ಮಾತ್ರ.
ಪುಷ್ಪ ನಿನ್ನ ಪಾದ ಕಮಲವೇ,
ಅದಕ್ಕ ಹೇಳ್ತಾರ ಜೈ ಜವಾನ್ ಜೈ ಕಿಸಾನ್.
ಕಾಯಬೇಕು ಶ್ವೇತಾಂಗ.
ನೋಡೋ, ಸುಮ್ಮನೆ ತಲೆ ಕೆಡ್ಸೋದಕ್ಕೆ ಹೋಗ್ಬೇಡ. ಏ ಶೆಟ್ಟಿ, ಅಲ್ಲಲೇ ಎಂಜಲಿಲ್ಲಾರ್ದ ಯಾವ್ದಾರ ಬಾಯಿ ತೆಗಿತೈತಾನೆ ತರೋಗಲೆ.
ಓಡಪ್ಪ. ಹೌದೌದು, ಇಲ್ಲಿ ನೋಡ, ಇನ್ಕನ್ ಏನಂದ್ಲೆ, ಒಬ್ಬ ಮನುಷ್ಯಾಗ ನಾಲ್ಕೈದ್ನೂರು ಕೊಟ್ರೆ ನಮ್ಮ ಧನ್ಯಾರಿಂದ ಕ್ಯೂ ಹೋಗ್ತಾರೆ, ಕ್ಯೂ ತಡ್ಕೋ.
ಒಂದು ಕೋಟಿ ಇಪ್ಪತ್ತು ಲಕ್ಷ ತಗೊಂಡು ಬಿಟ್ಕೊಟ್ಟು ಹೋಯ್ತಾ ಇರ್ಬೇಕಷ್ಟೇ.
ಒಂದು ಕೋಟಿ ಇಪ್ಪತ್ತು ಲಕ್ಷ. ಈ ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕೆ ಇನ್ನೊಂದು ಕೋಟಿ ಇಪ್ಪತ್ತು ಲಕ್ಷ ಸೇರಿಸಿದ್ರೆ ಎಷ್ಟಾಗುತ್ತೆ?
ಅಲ್ಲ, ಗಣಿತದಾಗ ಬಾಳ ಬೇಕದೇವ್ ನಾವು.
ಏನ ಹೇಳ್ತಾನ, ನೀವ್ ಯಾಕೆ ಅನ್ಸ್ತೀರಿ? ಎರಡು ಕೋಟಿದ ನಲ್ವತ್ತು ಲಕ್ಷ ಆಗತ್ರಿ.
ಎರಡು ಕೋಟಿ ನಲವತ್ತು ಲಕ್ಷ ರೂಪಾಯಿ. ಈ ಹಣನ ನಾನು ಇದೇ ಮನೆಯಲ್ಲಿ ಬಿಟ್ಟು ಹೋಗ್ತೇನೆ. ಮೂರ್ ದಿನ ಬಿಟ್ಟು ಕೊಟ್ಟು ಮಾತಿನಂಗ ಅಪ್ಪು ಹುಟ್ಟಿದ ಮಗನಂಗ ಇದ್ದ ಜಾಗಕ್ಕ ಬರ್ತೀನಿ. ನೀವು ಮೂರ್ ದಿನ ಇದೇ ಹಣ ತಿಂದು ಬದುಕಬೇಕು. ಇದೇ ಹಣ ತಿಂದು ಬದುಕಿದ್ರಂದ್ರ ನಿಮ್ಮ ಒಂದು ಪೈಸೆ ತಗೊಳ್ಳಾರ್ದ ನನ್ನ ಹೊಲ ನಿಮಗೆ ಬರೆದು ಕೊಡ್ತೀನಿ. ಒಂದ್ ವೇಳೆ ರೊಕ್ಕ ತಿಂದು ಸತ್ತಿದ್ರಂದ್ರ ನಿಮ್ಮ ಹೆಣದ ಮೇಲೆ ಮೂರಡಿ ಮಣ್ಣು ಹಾಕಿ ಹೋಗ್ತೀನಿ ಜಯರಾಜ್. ಏನಂತೆ?
ಅಲ್ಲ, ಅದಕ್ಕಾಕ ನಮ್ಮನ್ನ ಕತ್ತಿ ಮಾಡಿ
ಏ ನಾ ಮಾತ್ರ ಅಲ್ಲಪ್ಪ, ಅವ್ರ ತಿಂದ್ರೆ ತಿನ್ಬೋದು.
ಕಾಗದ ತಿಂದು ಬದುಕಕ್ಕಾಗಂಗಿಲ್ಲಲ್ಲ. ಮನುಷ್ಯ ಬದುಕಬೇಕಂದ್ರೆ ಅನ್ನ ಬೇಕು. ಅನ್ನ ಬೇಕು ಅಂದ್ರೆ ಅನ್ನದಾತ ಬೇಕು. ಅನ್ನದಾತ ಬೇಕು ಅಂದ್ರೆ ಪವಿತ್ರವಾದ ಭೂಮಿ ಬೇಕು. ಅಂತ ಪವಿತ್ರವಾದ ಭೂಮಿಯನ್ನು ಕಬ್ಜಾ ಮಾಡಿಕೊಂಡು ಶುಗರ್ ಫ್ಯಾಕ್ಟರಿ ಹೆಸರಲ್ಲಿ ಸಾರಾಯಿ ಫ್ಯಾಕ್ಟರಿ ಕಟ್ತಾ ಇದೆಯಲ್ಲ, ನಿಮ್ಮನ್ ತಗೊಂಡ್ ಹೊಡಿಬೇಕು. ಮಿಸ್ಟರ್ ಜಯರಾಜ್, ಈಗ ಹೋಗ್ತೀನಿ. ಹೋಗೋಕ್ಕಿಂತ ಮುಂಚೆ ಒಂದು ಮುತ್ತಿನಂತ ಮಾತು ಹೇಳ್ತೀನಿ, ತಲೆಯಾಗಿಟ್ಕೋ. ಉತ್ತರ ಕರ್ನಾಟಕದ ಭರತ ಭೂಮಿಯಾಗಿರುವ ವಿಜಯಪುರ ಜಿಲ್ಲೆಯದಾಗಿ ಜನಿಸಿ ಆಧ್ಯಾತ್ಮದ ಅಧ್ಯಯನ ಮಾಡಿ ಇಡೀ ವಿಶ್ವಕ್ಕನ ಆಧ್ಯಾತ್ಮದ ಅಡಿಗೆಯನ್ನು ಉಣಬಡಿಸಿರುವ ವಿಜಯಪುರದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ದಾಸೋಹ ಯೋಗಿ ಅಂತಾರೆ. ಹಸಿದ ಬಂದ ಬಡ ಮಕ್ಕಳಿಗೆ ಉಚಿತ ಊಟ ನೀಡಿ, ಉಚಿತ ಶಿಕ್ಷಣವನ್ನು ನೀಡಿ ಮೊನ್ನೆ ಮೊನ್ನೆ ನಮ್ಮ ನಗರದ ತುಮಕೂರಿನ ಚಿತ್ರಗಂಗಾ ಮಠದ ಡಾಕ್ಟರ್ ಶತಾಯುಷ ಶಿವಕುಮಾರ ಮಹಾಸ್ವಾಮಿಗಳಿಗೆ ದಾಸೋಹ ಯೋಗಿ ಅಂತಾರೆ. ಅಂಧರಾದರೂ ಕೂಡ ಅಂತರಾಳದ ಕಣ್ತೆಗೆದು ಜಗದ ಅಂಧಕಾರವ ಕಳೆಯಲು ಸಪ್ತ ಸ್ವರಗಳಲ್ಲಿ ಸಾವಿರಾರು ರಾಗಗಳನ್ನ ರಚಿಸಿ ಆ ರಾಗಕ್ಕೆ ಸಾಹಿತ್ಯ ಹಾಗೂ ಸಂಗೀತದ ಚೈತನ್ಯ ತುಂಬಿರುವ ಗದುಗಿನ ಪಂಡಿತ ಪುಟ್ಟರಾಜ ಗವಾಯಿಗಳಿಗೆ ಗಾನಯೋಗಿ ಅಂತಾರೆ. ಹಗಲಿರುಳು ಭೂಮಿ ತಾಯಿಯ ಮಡಿಲಲ್ಲಿ ತನ್ನ ಬೆವರಿನ ಹನಿಯನ್ನು ಸುರಿಸಿ ಆ ಬೆವರಿನ ಹನಿಯಿಂದ ಬರುವ ಒಂದೊಂದು ಅನ್ನದ ಕಾಳನ್ನು ಈ ರಾಷ್ಟ್ರಕ್ಕೆ ಅರ್ಪಿಸಿ ಈ ರಾಷ್ಟ್ರದ ಪ್ರತಿಯೊಂದು ಜೀವರಾಶಿಗಳಿಗೆ ಅರ್ಪಿಸುವ ಅನ್ನದಾತನಿಗೆ ನೇಗಿಲ ಯೋಗಿ ಅಂತಾರೆ. ನೀನ್ ಯಾರ ಶಾಪಕ್ಕ ಗುರಿಯಾದ್ರೂ ಬಚಾವಾಗ್ಬೋದು, ಬಟ್ ಅನ್ನ ಕೊಡುವ ರೈತನ ಶಾಪಕ್ಕೆ ಗುರಿಯಾದ್ರ ಸುಟ್ಕೊಂಡು ಹೋಗ್ತೀಯಾ.
ಹೇಳುವ ಮಾತನ್ನ ಚೆನ್ನಾಗಿ ತಲೆಯಾಗಿಟ್ಕೊಂಡು ಬಚಾವಾದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು. ಬಟ್ ನೀನೇನಾದ್ರೂ ಹಾರಾಡಿದೆ ಆದ್ರ, ನೀನ್ ಗಾಳಿ ಆದ್ರೆ ನಾನ್ ಬೀರ್ಗಾಳಿ, ನೀನ್ ಬೀರ್ಗಾಳಿ ಆದ್ರೆ ನಾನು ಸುಂಟ್ರ ಗಾಳಿ, ನೀನ್ ಸುಂಟ್ರ ಗಾಳಿ ಆದ್ರೆ ನಾನು ಸುಣ್ಣಾಮೆ ಸುಣ್ಣಾಮೆ. ಬರ್ತೀನಿ ಮಗನ. ರಾಜ್, ಒಳ್ಳೆತನ ಅನ್ನೋದು ಮನೆಯಲ್ಲಿತ್ತು ಅಂದ್ರೆ ಬೆಂಕಿಲಿತ್ತು ಮಳೆ ಬಂದ್ ಕಾಪಾಡ್ಬಿಡತ್ತೆ. ಅದೇ ಕೆಟ್ಟತನ ಅನ್ನೋದು ಒಮ್ಮೆ ಮನೆ ಹೊತ್ತು ಅಂದ್ರೆ ಅದೇ ಮಳೆಯಲ್ಲಿ ನಿಂತರು ಶೀಡಲ್ ಬಂದ್ ಬಡ್ಕೊಂಡು ಹೋಗ್ಬಿಡತ್ತೆ. Be careful.
ಹಾ ಹೋಗ ಹೋಗ, ನಿಮ್ಮಂತವ್ರು ಎಷ್ಟು ಮಂದಿ ನೋಡಿಲ್ಲ ನಾವು. ಹೋಗ, ದೊಡ್ಡ ಸೂರ ಏನ್ ದೊಡ್ಡ ಸೂರ.
ಹೋಗ್ಯಾನವ. ಇದ್ದಾಗ ಹಾರಾಡ್ಲಿಲ್ಲ ಇವ, ಹೋದ ಮ್ಯಾಗ ಹಾರಾಡಕತ್ತಾನ.
ಇದ್ದಾಗ ಹಾರಾಡಿದ್ರಲ್ಲಿ ಗುದ್ದಿ ಬಿಟ್ಟನ್ರಿ ಮಾಡ್ರಿ.
ಏ, ಇದು ಭದ್ರಕೋಟೆ, ಇದು ಭದ್ರವಾದ ಕೋಟೆ, ಇದು ಜಯರಾಜನ ಕೋಟೆ. ಈ ಊರಾಗ ಪುಂಡ ಅಂದ್ರು ನಾನ, ಪುಡಾರಿ ಅಂದ್ರು ನಾನ. ನನ್ನ ನೋಡಿದ್ರೆ ಜನ ಬೆನ್ನು ತೋರಿಸ್ತಾರ ವಿನಃ ಎದೆ ತೋರಿಸೋ ಎದೆಗಾರಿಕೆ ಯಾರಿಗೂ ಇಲ್ಲ. ಅಂತದ್ರೊಳಗ ಎಕ್ಕೋ ಚಿತ್ತು ಒಬ್ಬ ಬಡ ಬಿಕಾರಿ ಅಜ್ಜ. ನಾನು ಒಂದು ಮಾತಾಡಿದ್ರ ಹತ್ತು ಮಾತಾಡಿ ಹೋದ. ಏ ಅರ್ಜುನ, ನನ್ನ ಮನೆಗೆ ಬಂದು ನನ್ನ ಎದುರುಗಡೆ ನಿಂತ್ಕೊಂಡು ನನಗೆ ತೊಡೆ ತಟ್ಟಿ ಹೋದೆ ಅಲ್ಲ, ಯಾ ಮೆಚ್ಚಲೇಬೇಕ್ಲೇ ಮಗನ, ನಿನ್ನ ಗಂಡಸ್ತನ ಇರ್ಬೇಕು, ಜೀವನದಾಗ ಒಬ್ಬ ಇರ್ಬೇಕು. ಆವಾಗ್ಲೇ ಈ ಜೀವನಕ್ಕೊಂಥರ ಥ್ರಿಲ್ ಇರ್ತೈತೆ. ಏ ಅರ್ಜುನ, ನೋಡ್ತಾ ಇರು ಮಗನೇ, ಇದೇ ಆಟನ ಇಟ್ಕೊಂಡು ನಿನ್ನನ್ನು ಹೆಂಗ್ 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 ಆಡಿಸ್ತೀನಿ ಅಂತ ನೆತ್ತಿ ಕಣ್ಣಲ್ಲಿ ಕೂಡ ಮುಟ್ಟಿ ಮುಟ್ಟಿ ನೋಡ್ಕೋಬೇಕು. ಯಾಕಾದ್ರೂ ಈ ಜಯರಾಜನ ಎದುರು ಹಾಕೊಂಡೆ ಅಂತ ಪ್ರತಿದಿನ ಪ್ರತಿ ಕ್ಷಣ ಕಣ್ಣೀರಲ್ಲ, ರಕ್ತ ಕಣ್ಣೀರ್ ಹರಿಸ್ತೀನಿ. ಏ ಶೆಟ್ಟಿ
ಓರಪ್ಪ
ಮಗನ, ಹೇಗಾದ್ರೂ ಮಾಡಿ ಆ ಮೂರು ಎಕರೆ ಜಮೀನ್ ನಂದಾಗ್ಲೇಬೇಕು. ಆಗದೆ ಇದ್ರ ನಿನ್ನ ಬಿಡಂಗಿಲ್ಲ ಮಗನ.
ಯಪ್ಪಪ್ಪ, ಹಂಗ ಮಾಡ್ರಿ ಮತ್ತ.
ಅಲ್ಲ, ಮೊನ್ನೆ ಮಂತ್ರಿಗಳು ಸಿಕ್ಕಿದ್ರು, ಈ ವಿಷಯದ ಬಗ್ಗೆ ನಾನು ಚರ್ಚೆ ಮಾಡಿದ್ದೆ ಅವ್ರ ಜೊತೆ.
ಹಾ ರೀ,
ಸ್ವಲ್ಪ ಫೋನ್ ಕೊಡು, ಫೋನ್ ಇಲ್ಲಿ ಮಾತಾಡ್ಬೇಕು.
ಫೋನ್ರಿ ತೋರ್ಲಿ, ಹಳೆ ತೋರಿ.
ಸಾವ್ಕಾರ ನಂಬರ್ ಚೇಂಜ್ ಆಗಿದ್ರಿ, ನಂಬರ್ ಚೇಂಜ್ ಆಗಿತ್ರಿ.
ಹಾ ಹೇಳ.
Nine one four five double six two double six four.
ಏಯ್ ಕನ್ನಡದಾಗ ಹೇಳಲೇ.
ನಾವು ಸಾವ್ಕಾರ ಇಂಗ್ಲೀಷ್ ಬರಾಗಿಲ್ಲ, ಕನ್ನಡದಾಗ ಹೇಳ್ತೀನಿ. ಒಂಬತ್ತಾರು ನಾಲ್ಕೈದು ಎರಡ್ ಸಲ ಆರು ಮತ್ತೆ ಎರಡ್ ಸಲ ಆರು ನಾಲ್ಕು.
ಏನಲೇ ಕನ್ನಡದಾಗ ಕೇಳೋಣ ಹಾರಂತಿ, ಇಂಗ್ಲೀಷ್ದಾಗ ಕೇಳೋಣ ಸಿಗಸಂತಿ, ಬರೀ ಸಿಗಸೋ ಹಾರವು ಇವಾದ ಅವ್ರ ಹತ್ರ ನಂಬರ್.
ಸಾವ್ಕಾರ ಮನೆಗೆ ಇರುವ ಇಂಥವ್ರಿ.
ಹಲೋ ನಮಸ್ಕಾರ ಸರ್, ನಾನು ಜಯರಾಜ್ ಮಾತಾಡ್ತಾ ಇರೋದು. ಏನಿಲ್ಲ, ಮೊನ್ನೆ ನಾವು ನೀವು ದಿವಸ ಸಿಕ್ಕ ದಿವಸ ದಿವಸ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಹೌದು, ನಾನು ಈ ಊರಲ್ಲಿ ಶುಗರ್ ಫ್ಯಾಕ್ಟ್ರಿ ಕಟ್ಟಿಸ್ತಾ ಇದ್ದೀನಿ. ಶುಗರ್ ಫ್ಯಾಕ್ಟ್ರಿ ಹೆಸರಲ್ಲಿ ಸಾರಾಯಿ ಫ್ಯಾಕ್ಟ್ರಿ ಕಟ್ಟಿಸ್ತಾ ಇದ್ದೀನಿ. ಅದಕ್ಕೆ ನಂಬಿಕೊಂಡಿರೋ ಜನ ಕೆಲವೊಂದು ಜನ ಆಸ್ತಿನ ಬಿಟ್ಕೊಟ್ಟಿದ್ದಾರೆ, ಇನ್ನು ಕೆಲವೊಂದು ಜನ ತಂಟೆ ತಕರಾರುಗಳನ್ನು ತೆಗಿತಾ ಇದ್ದಾರೆ. ಅದಕ್ಕೆ ಒಬ್ಬ ನಿಯತ್ತಾಗಿರೋ ವ್ಯಕ್ತಿ ಬೇಕಂತ ಹೇಳಿದ್ದೆ. ಹೌದಾ, ಇವತ್ತೇ ಕೊಟ್ಟು ಕಳಿಸ್ತಾ ಇದ್ದೀರಾ? ತುಂಬಾ ಧನ್ಯವಾದಗಳು ಸರ್. ಓಕೆ, ನಾನು ಆಮೇಲೆ ಭೇಟಿ ಆಗ್ತೀನಿ. ಕೊಟ್ಟು ಕಳಿಸಿದ್ದಾರಂತೆ, ಕರ್ಣ ಅಂತೆ, ತುಂಬಾ ನಿಯತ್ತಾಗಿರೋ ವ್ಯಕ್ತಿ ಅಂತೆ.
ಅಯ್ಯಪ್ಪ ಹಿಡ್ಲವ್ರೇ ಅಂದ್ರೆ ಅವ್ರ ನೀ ಸೈಕಲ್ ಮೇಲೆ ಬಂದ್ರು ಏನು ಹೊಸ ಬಂದ್ರಿ?
ನೋಡೋ, ಅವ್ರು ಬಂದ ತಕ್ಷಣ ನಮ್ಮ ಎಲ್ಲ ವ್ಯವಹಾರಗಳನ್ನು ಅವ್ರಿಗೆ ತಿಳಿಸಿಬಿಡು. ಯಾಕಂದ್ರೆ ಆಪ್ತ ಮಿತ್ರರಲ್ಲಿ, ಬಂಧು ಭಗಿನಿಯರಲ್ಲಿ ನಮ್ಮ ಯಾವ ವ್ಯವಹಾರವನ್ನು ಮುಚ್ಚಿಟ್ಕೋಬಾರ್ದು, ಎಲ್ಲ ಬಿಟ್ಕೊಟ್ಟು ಬಿಡ್ಬೇಕು.
ಆತ ಆತ.
ಮಂತ್ರಿಗಳ ಹೆಸರು
ಹೌದು, ಆ ಆ ಕರ್ಣ ನಾನೇ ಸರ್.
ಕರ್ಣ. ಅಡ್ಡಿ ಇಲ್ಲ, ಹೆಸರಿಗೆ ತಕ್ಕ ಹಾಗೆ ಇದ್ದೀರಾ. ನಾನು ಅಷ್ಟೇ, ಒಮ್ಮೆ ಮಾತು ಕೊಟ್ರೆ ಮಾತಿನಂತೆ ನಡ್ಕೊಳ್ಳುವಂತ ವ್ಯಕ್ತಿ. ಈಗ ನಿಮ್ನ ಕರೆಸಿದ ವಿಷಯ ಏನಪ್ಪಾ ಅಂದ್ರೆ, ನಾನು ಈ ಊರಲ್ಲಿ ಶುಗರ್ ಫ್ಯಾಕ್ಟ್ರಿ ಕಟ್ಟಿಸ್ತಾ ಇದ್ದೀನಿ. ಶುಗರ್ ಫ್ಯಾಕ್ಟ್ರಿ ಹೆಸರಲ್ಲಿ ಸಾರಾಯಿ ಫ್ಯಾಕ್ಟ್ರಿ ಕಟ್ಟಿಸ್ತಾ ಇದ್ದೀನಿ. ಅದಕ್ಕೆ ನಂಬಿರುವ ಕೆಲವೊಂದು ಜನ ಆಸ್ತಿನ ಬಿಟ್ಕೊಟ್ಟಿದ್ದಾರೆ, ಇನ್ನು ಕೆಲವಷ್ಟು ಜನ ತಂಟೆ ತಕರಾರ ತೆಗಿತಾ ಇದ್ದಾರೆ. ಅದಕ್ಕೆ ಇದೆಲ್ಲ ಕೆಲಸನೂ ನಾವೇ ಮಾಡ್ಕೊಳಕ್ ಆಗೋದಿಲ್ಲಲ್ವಾ? ಅದಕ್ಕೆ ನಿಮ್ಮಂಥವ್ರನ್ನ ಮುಂದೆ ಬಿಟ್ಟು ನಾವು ಹಿಂದೆ ಆಟ ಆಡ್ಬೇಕಾಗುತ್ತೆ. ನೋಡಿ, ಸಾಮೋಪಾಯದಿಂತ್ರ ಆಗೋ ಕೆಲಸನ ಸಾಮೋಪಾಯದಿಂತ್ರ ಮಾಡಿ ಮುಗಿಸಿ. ಒಂದ್ ವೇಳೆ ದಂಡೋಪಾಯ ಏನಾದ್ರೂ ಉಪಯೋಗಿಸ್ಬೇಕಂತ ಬಂದ್ರೆ ಅದ್ರ ಉಪಯೋಗಿಸಿ. ಒಟ್ಟಿನಲ್ಲಿ ಅನ್ಕೊಂಡಿರೋ ಕೆಲಸ ಆಗ್ಬೇಕು ಅಷ್ಟೇ.
ಅದರ ಬಗ್ಗೆ ನೀವೇನು ವಿಚಾರ ಮಾಡಬೇಡಿ ಸರ್. ಈ ಕರ್ಣ ಒಮ್ಮೆ ಕೊಟ್ಟ ಮಾತು ಉಳಿಸೇ ಉಳಿಸಿಕೊಳ್ಳುತ್ತೆ. ನೀವೇನು ಕಾಳಜಿ ಮಾಡಬೇಡಿ, ಆಯ್ತಾ?
ಆಯ್ತು, ಯಾವುದಕ್ಕೂ ನನ್ನ ಹೆಸರಿಗೆ ಮಾತ್ರ ಕಪ್ಪು ಚುಕ್ಕೆ ಬರಬಾರ್ದು.
ಆಯ್ತು ಸರ್, ಅದರ ಬಗ್ಗೆ ನೀವೇನು ತಲೆ ಕೆಡಿಸಿಕೊಳ್ಳಬೇಡಿ.
ಆಯ್ತು, ನಿಮ್ದೆಲ್ಲ ನಿಮ್ದೆಲ್ಲ ವ್ಯವಸ್ಥೆ ಮಾಡೋದಕ್ಕೆ ನನ್ನ ತಂಗಿ ಇದ್ದಾಳೆ. ತಂಗಿಯಮ್ಮ, ತಂಗಿ ಶೀಲಾ.
ಬಾರಮ್ಮ.
ಏನಣ್ಣ ಅರ್ಜೆಂಟಾಗಿ ಹೋಗ್ತಾ ಇದೆಯಲ್ಲ, ಏನ್ ಸಮಾಚಾರ?
ಹಾ ನೋಡಮ್ಮ, ಇವ್ರ ಹೆಸರು ಕರ್ಣ ಅಂತ. ನಮ್ಮ ಫ್ಯಾಕ್ಟ್ರಿ ಕೆಲಸಕ್ಕೋಸ್ಕರ ಇಲ್ಲೇ ಬಂದಿದ್ದಾರೆ. ಇನ್ ಮುಂದೆ ಇವ್ರ ವ್ಯವಸ್ಥೆ ಮಾಡೋದು ಜವಾಬ್ದಾರಿ ನಿಂದು ನೋಡಮ್ಮ. ಹಾಗೆ ಒಂದ್ಸರಿ ನಮ್ ಗೆಸ್ಟ್ ಹೌಸ್ ಎಲ್ಲ ತೋರಿಸ್ಕೊಂಡು ಬಂದ್ಬಿಡ ಅವ್ರಿಗೆ.
ಸರಿ, ಓಕೆ ಅಣ್ಣ.
ಮೇಡಮ್, ಮೊನ್ನೆ ನೀವು ಜಯರಾಜನ ತಂಗಿ ಅಂತ ನನಗೆ ಗೊತ್ತಾಗಿದ್ದಿಲ್ಲ. ಬಾಯಿಗೆ ಬಂದ ಹಾಗೆ ಬೈದು ಬಿಟ್ಟೆ, ನನ್ನನ್ನು ಕ್ಷಮಿಸಿ ಬಿಡಿ.
ಅದೆಲ್ಲ ಇರ್ಲಿ, ನಮ್ಮ ಅಣ್ಣ ಹೇಳಿದ ಕೆಲಸ ಮಾಡೋಣ ಬನ್ನಿ.